ಹಲೋ ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲ ಸೂಪರಾಗಿ, ಹ್ಯಾಪಿಯಾಗಿ, ಹೆಲ್ದಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಶುರು ಮಾಡಿದಂಥ ವ್ಲಾಗು. ನಂಗೆ ತುಂಬ ಇಷ್ಟ ಆಯಿತಾ. ಚಿಕ್ಕ ವಯಸ್ಸಿನ ನನಗೆ ಹಳೆ ಕಾಲದಲ್ಲಿ ನಮ್ಮ ದೊಡ್ಡವರೆಲ್ಲ ಎಷ್ಟು ಬೇಗ ಎದ್ದು ಎಲ್ಲ ಕೆಲಸಗಳ್ನ ಮಾಡ್ಕೊಳ್ತಿದ್ರಲ್ಲ, ಆ ಥರ ಒಂದು ಜೀವನ ಶೈಲಿನ ಬದುಕೋಕೆ ತುಂಬಾ ಇಷ್ಟ ಇವತ್ತಿಗೂ. ಬಟ್ ನಮಗಿರೋ ಒಂದು ಬ್ಯುಸಿ ಸ್ಕೆಡ್ಯೂಲ್ ಅನ್ಬೋದು ಅಥವಾ ನಮ್ಮ ಕೆಲಸ ಕಾರ್ಯಗಳಿಂದ ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಸಮ್ ನನಗೆ ಇದೇ ಥರ ಲೈಫ್ ಲಾಂಗ್ ಹೀಗೆ ನನ್ನ ರೊಟೀನ್ ಇರಬೇಕಂತ ತುಂಬಾ ಆಸೆ. ಅರ್ಲಿ ಮಾರ್ನಿಂಗ್ ಎದ್ದೇಳಬೇಕು ತ್ರೀ ತರ್ಟಿ ಅಥವಾ ತ್ರೀ ಓ ಕ್ಲಾಕ್ ಆ ಥರ. ನಾನು ಚಿಕ್ಕ ವಯಸ್ಸಿಂದ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಎದ್ದೇ ಅಭ್ಯಾಸ. ನಮ್ಮದು ಕೆಲಸ ಹೋಟೆಲ್ ಕೆಲಸ ಇರೋದು, ಅಲ್ಲಿ ಕರ್ಕೊಂಡು ಹೋಗೋರು. ಸೊ ಕೆಲಸ ಎಲ್ಲ ಮಾಡ್ತಿದ್ವಿ. ಸೊ ಹಾಗಿತ್ತು ನನ್ನ ಲ ಅದು ಅವಾಗ ಚಿಕ್ಕ ವಯಸ್ಸಿಂದನೇ ಹಂಗೆ ಅಭ್ಯಾಸ ಮಾಡಿರೋ ಕಾರಣ ನನಗೆ ಇವತ್ತಿಗೂ ಅದು ತುಂಬ ಆಸೆ ಆಗುತ್ತೆ. ಬಟ್ ಕೆಲವೊಂದು ಸಲ ಟಯರ್ಡ್ ಆಗಿರುತ್ತೆ ಟ್ರಾವೆಲ್ ಎಲ್ಲ ಮಾಡಿ, ಹಾಗಾಗಿ ಎದ್ದೊಳಕ್ಕಾಗಲ್ಲ. ಬಟ್ ಆಲ್ಮೋಸ್ಟ್ ಈ ಟೈಮ್ಗಂತೂ ಎದ್ದೊಳ್ ಎದ್ದೊಳ್ತೀನಿ ಮೋಸ್ಟ್ ಆಫ್ the time ನಾನು. ಇವತ್ತು ಕೂಡ ಎದ್ದಿದ್ದಾಯಿತು. ಎದ್ದು ನನ್ನ ಕೆಲವೊಂದು ವಿಶಸ್ ಇರುತ್ತಲ್ವ, ಎಲ್ರಿಗೂ ಆಸೆ ಕನಸುಗಳಿರುತ್ತೆ. ಸೊ ಅದನ್ನು ಕೂತ್ಕೊಂಡು ಬರಿತೀನಿ. ಕೆಲವೊಂದು ಸಲ ಹತ್ತು ಸಲ ಬರಿತೀನಿ, ಕೆಲವೊಂದು ಸಲ ಫೈವ್ ಟೈಮ್ಸ್ ಸೇಮ್ ಡ್ರೀಮ್ಸ್ನೇ ಬರಿತೀನಿ. It's totally up to you. ನನಗೆ ಎಷ್ಟು ಸಲ ಖುಷಿ ಆಗುತ್ತೋ ಅಷ್ಟು ಸಲ ನನ್ನ ಕನಸುಗಳ್ನ ಬರಿತೀನಿ. ನನ್ನ ಗ್ರ್ಯಾಟಿಟ್ಯೂಡ್ ಅಥವಾ ಮ್ಯಾನಿಫೆಸ್ಟೇಷನ್ ವೀಡಿಯೋಸ್ನ ನೋಡಿ ಸಾಕಷ್ಟು ಜನ ಪ್ರಾಕ್ಟೀಸ್ ಮಾಡೋದನ್ನ ಶುರು ಮಾಡಿದ್ರೆ, ಚಿಕ್ಕ ಪುಟ್ಟ ಅನುಭವಗಳನ್ನ ನೀವು ಕೂಡ ನೋಡ್ತಿದ್ದೀರ, ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರ. ಅದಕ್ಕೆ ನಾನು ತುಂಬಾ ಗ್ರೇಟ್ಫುಲ್ ಆಗಿರ್ತೀನಿ ನಿಮ್ಮೆಲ್ರಿಗೂ. ನನ್ನಿದೆ ಒಂದು ಚಿಕ್ಕ ಅಭ್ಯಾಸ ನಿಮ್ಮ ಲೈಫಲ್ಲಿ ದೊಡ್ಡ ಮಟ್ಟದ ಚೇಂಜಸ್ನ ತಂದು ಕೊಟ್ಟೇ ಕೊಡುತ್ತೆ. That is hundred percent sure. ನೀವು ಏನೂ ಮಾಡಿದ್ರೆ just write your gratitude every single day. ಅದರಲ್ಲಿ ನಿಮ್ಮ ಯಾವ್ದಾದ್ರು ಒಂದು ಕನಸನ್ನ ಚೂಸ್ ಮಾಡಿಕೊಂಡು ನೆಕ್ಸ್ಟ್ ಸಿಕ್ಸ್ ಮಂತಲ್ಲೋ ಒನ್ ಇಯರಲ್ಲಿ ಆಗೋದನ್ನು ಡೈಲಿ ಪ್ರಾಕ್ಟೀಸ್ ಮಾಡಿ. ಟೂ ಇಯರ್ಸ್ಗಿರೋ ಡ್ರೀಮ್ಸ್ನ ಇವಾಗಲೇ ಬರಿಬೋದು ಅಂದರೆ ಖಂಡಿತವಾಗ್ಲೂ ಬರಿಬೋದು ಗೈಸ್. ಸೊ ಅದನ್ನು ಸಹ ನೀವು ಮಾಡ್ಬೋದು. ಸೊ ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಟ್ವೆಂಟಿ ಮಿನಿಟ್ಸ್ ಎಲ್ಲ ಬರೆದು ಮುಗಿಸ್ತೀನಿ. ಅದಾದಮೇಲೆ ಸ್ವಲ್ಪ ಬ್ರೀದಿಂಗ್ ಎಕ್ಸಸೈಸ್ನ ಸ್ಲೋ ಆಗಿ ಮಾಡ್ಕೋತೀನಿ. ಅದಾದಮೇಲೆ ಮೆಡಿಟೇಷನ್ ಪರ್ಸನ್ ಅಲ್ಲ ನಾನು, ಇನ್ನೂ ಅಷ್ಟು ಚೆನ್ನಾಗಿ ಕಲ್ತಿಲ್ಲ, ಬಟ್ ಕಲಿಯೋಕ್ಕೆ ತುಂಬಾ ಇಂಟ್ರೆಸ್ಟ್ ಇದೆ. ಅದರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ ನಿಮಗೆ. ಅದಾದಮೇಲೆ ನನ್ನ ಮನಸ್ಸಿಗೆ ಇಷ್ಟ ಆಗಿರೋ ಪ್ರೇಯರ್ ಇರುತ್ತೆ. ಸೊ ಅದನ್ನ ಕೂತ್ಕೊಂಡು ಮನಸ್ಸಲ್ಲಿ ಚಾಂಟ್ ಮಾಡ್ತೀನಿ. ಜೊತೆಗೆ ಸ್ವಲ್ಪ ವಿಜುವಲೈಸ್ ಕೂಡ ಮಾಡ್ತೀನಿ ಈ ಮೂಮೆಂಟಲ್ಲಿ. ಸೊ that early morning ನಿಮ್ಗೆ ನಾನು ಒಂದು ಅಬ್ಸರ್ವ್ ಮಾಡಿದ್ದೇನೆಂದರೆ, ಈ ಮೂಮೆಂಟಲ್ಲಿ ಎದ್ದು ನಾನು ಏನೇ ನೆಗೆಟಿವ್ ಥಾಟ್ ಒಂದು ಕ್ಷಣ ಬಂದ್ರೂ ಅದು ಸ್ ಕಂಟಿನ್ಯೂಸ್ ಆಗಿ ಇರ್ತಾನೆ ಇರಲಿಲ್ಲ ಮೈಂಡಲ್ಲಿ. ಅದೇ ನೀವು ನಾರ್ಮಲ್ ಟೈಮಲ್ಲಿ ಈ ಥರ ಮಾಡೋಕ್ಕೆ ಟ್ರೈ ಮಾಡಿ, ನನಗಾಗಿದೆ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀನಿ ಅಷ್ಟೇ. ಸೊ ಈ ಬೇರೆ ಟೈಮಲ್ಲಿ ನಾವು ಈ ಥರ ಮಾಡಿದಾಗ ಇನ್ ಬಿಟ್ವೀನಲ್ಲಿ ನೆಗೆಟಿವ್ ಥಾಟ್ಸ್ ಬಂತು ಅಂದರೆ ನಾವು ಅಲ್ಲೇ ಸ್ಟಾಪ್ ಆಗ್ತೀವಿ, ಅದ್ರ ಬಗ್ಗೆನೇ ಕಂಟಿನ್ಯೂಸ್ ಆಗಿ ಯೋಚನೆ ಮಾಡ್ತೀವಿ. ಬಟ್ ಈ ಮಾರ್ನಿಂಗ್ ಟೈಮ್ ಏನಿದೆಯಲ್ಲ, ಅದಕ್ಕೆ ದೇವರು ಒಂಥರ ಬ್ಲೆಸ್ಸಿಂಗ್ಸ್ ಕೊಡುವಂಥ ಟೈಮ್ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಆ ನೆಗೆಟಿವ್ ಏನೇ ಥಾಟ್ ಬಂದರೂ ಅದು ತಲೆಯಲ್ಲೇ ಇರಲ್ಲ, ಟಕ್ಕಂತ ಆಚೆಗೆ ಹೋಗ್ಬಿಟ್ಟಿರುತ್ತೆ. ಆ ಮೂಮೆಂಟಿಗೆ ನಾನು ಏನು ಮಾಡಬೇಕಾಗಿತ್ತು ಅದು ನಾನು ಮಾಡ್ತಿದ್ದೆ. ಅದು ನಾನು ತುಂಬ ಅಬ್ಸರ್ವ್ ಮಾಡಿದೆ and I feel so happy guys. ಸೂಪರಾಗಿ ಅನಿಸ್ತು ಆಯಿತಾ, ನಂಗೆ ಅದು ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೆ I decided every day ಎದ್ದೊಳ್ಬೇಕು ಇನ್ನು ಮುಂದೆ ಅಂದ್ಬಿಟ್ಟು. ಸೊ let's ಇನ್ನು ಮುಂದೆ ಹೆಂಗಿರುತ್ತೆ ಅಂತ.
ಸೊ ಇವತ್ತು ಲಂಚ್ಗೆ ಅಂತ ಬಂದ್ಬಿಟ್ಟು ಕರ್ಮೀನು ಸಾಂಬಾರು ಮಾಡ್ಕೊಂಡಿದ್ದೀನಿ. ಕ ಇದು ಕರ್ಮೀನು ಜೊತೆಗೆ ಕಡಲೆಬೇಳೆ, ಸಾರಿ ಕಡಲೆಕಾಳು ಆ್ಯಂಡ್ ಒಂದು ಬದನೆಕಾಯಿ, ಸ್ವಲ್ಪ ಬೀನ್ಸು ಇಷ್ಟನ್ನು ಹಾಕ್ಕೊಂಡು ಮಾಡ್ಕೊಂಡಿರೋವಂಥದ್ದು. ಸ್ವಲ್ಪನೇ ಮಾಡಿದ್ದೀನಿ. ಫಿಶ್ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ಹುಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದರೆ ಇಷ್ಟಪಡೋರಿಗೆ. ಬಟ್ ಹುಳಿ ನಾನು ತಿನ್ನಲ್ಲ ಅಂತ ಹುಳಿ ಹಾಕ್ಕೊಂಡಿಲ್ಲ. ಬಟ್ ಹಾಕೊಂಡ್ರೆ ಆ್ಯಸ್ ಯೂಶುವಲ್ ಮೀನು ಹುಳಿ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ, but I don't want. And ಈ ಕಡೆ ರೈಸ್ ರೆಡಿ ಆಗ್ತದೆ, ಸೊ ಅದನ್ನು ತಿನ್ನಬೇಕು. ತುಂಬ ಜನ ಕೇಳಿದ್ರಿ ರೈಸ್ ತಿಂದಿರಾ ಬೇಜಾರಾಗಲ್ಲ ಅಂತ ಹೇಳ್ಬಿಟ್ಟು. ನಾನು ರೈಸ್ ತಿನ್ನೋದೇ ಮಧ್ಯಾಹ್ನ ಟೈಮ್ ಮಾತ್ರನೇ. ಸೊ ಅದಕ್ಕೋಸ್ಕರ ಒನ್ ಟೈಮಾದ್ರು ರೈಸ್ ಇರಲೇಬೇಕು. ತುಂಬ ರೇರ್ ನಾನು ನೈಟು ಮತ್ತು ಬೆಳಗ್ಗೆ ತಿನ್ನೋದು. ಯಾ ಸೊ ತಿನ್ಬೋದು, ಏನಂತ ತೊಂದರೆ ಏನಿಲ್ಲ. ಸೊ ಆ್ಯಂಡ್ ಫೈನಲಿ ನಿನ್ನೆ ವೈಫೈ ಹಾಕ್ಕೊಟ್ಟು ಹೋಗಿದ್ದಾರೆ ನಮ್ಮ ಮನೆಯಲ್ಲಿ. ಆ್ಯಕ್ಟು ಹೊಸ್ದಾಗಿ ಹಾಕ್ಸಿದ್ದೀನಿ and I very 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 happy. Finally ಎಷ್ಟು ದಿನ ಆದಮೇಲೆ ಆಟಾಡಿಸಿ ಆಟಾಡಿಸಿ ಮತ್ತೆ ಬಂದ್ಬಿಟ್ಟು ಹಾಕ್ಬಿಟ್ಟು ಕೊಟ್ಟು ಹಾಕ್ಕೊಟ್ಟೋದ್ರು. ಎಷ್ಟೊಂದು ಚಳಿ ಇದೆ ಗೊತ್ತಾ ಗೈಸ್ ಆಚೆಗಡೆ, ಯಪ್ಪ ದೇವ್ರೇ.
ಸೊ ನನ್ನ ದಿನಚರಿ ಆಲ್ಮೋಸ್ಟ್ ಹೀಗೆ ಇರುತ್ತೆ. ನೀವೇನು ನೋಡ್ತಿರ್ತೀರ ಪಾತ್ರೆ ಎಲ್ಲ ಅಂದರೆ ಆಫೀಸ್ಗೆ ಹೋಗೋ ಟೈಮಲ್ಲಿ ಹೀಗೆ ಇರುತ್ತೆ. ಆ್ಯಂಡ್ ಸಾಕಷ್ಟು ಜನ ಕೇಳ್ತೀರಾ ಭಯ ಆಗಲ್ವಾ ಒಬ್ಬರೇ ಇರೋಕ್ಕೆ, ಹಾಗೆ ನಿಮ್ಮ ಥರ ಲೈಫ್ ಲೀಡ್ ಮಾಡಬೇಕು ಅಂತ ತುಂಬ ಆಸೆ ಅಂತ ಹೇಳ್ತಿರ್ತೀರ. Thank you so much. ಭಯ ಅಂತ ಹೇಳೋಕ್ಕಾಗಲ್ಲ, ಭಯ ಏನಿರೋದಿಲ್ಲ. ನಾನು ನನ್ನ ಕೆಲಸನ ಮಾಡ್ಕೊಂಡು ಹೋಗ್ತಿರ್ತೀನಿ. ಆ್ಯಂಡ್ ನನ್ನ ಕಾನ್ಸೆಪ್ಟ್ ಕಾನ್ಸೆಪ್ಟ್ ಏನಂದರೆ ಹುಟ್ಟೋದೊಬ್ಬರು ಸಾಯೋದೊಬ್ಬರು. ಸಾವಂತ ಬಂದರೆ ನೀವು ಎಲ್ಲಿದ್ದರೂ ಸಾಯ್ತೀರ, ಯಾರು ನಿಮ್ಮ ಜೊತೆಗಿದ್ದರೂ ಸಾಯ್ತೀರ. ಸೊ ಭಯ ಪಡೋ ಅವಶ್ಯಕತೆ ಇಲ್ಲ. ಲೈಫಲ್ಲಿ ಇವ್ರು ಇರಲೇಬೇಕು ಇವ್ರು ಇರಬಾರ್ದು ಅನ್ನೋದೇನೂ ಇಲ್ಲ. ನಿಮ್ಮ ಇಷ್ಟ ಕಷ್ಟಗಳಿಗೆ ಬಿಟ್ಟಿದ್ದು. ನಿಮ್ಮ ಮೈಂಡ್ಸೆಟ್ನ ನೀವು ಹೆಂಗೆ ಫಿಕ್ಸ್ ಮಾಡ್ಕೋತೀರೋ ಅದ್ರ ಮೇಲೆ ನಮ್ಮ ಜೀವನ ನಿಂತಿರುತ್ತೆ. ಕೆಟ್ಟದ್ದೋ ಒಳ್ಳೆಯದೋ it's totally depends on your mindset guys. ಅದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಟ್ಟೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಮನೆಗೆ ಬಂದು ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಯಿತು. And I am so happy ಈ ಲೈಫ್ನ ನಾನು ಲೀವ್ ಮಾಡ್ತಿದ್ದೀನಿ ಇವತ್ತು.
Get ready with me. So firstly ಎರಡು ಸನ್ಸ್ಕ್ರೀನ್ ನನ್ನ ಮಾಯ್ಶ್ಚರೈಸ್ನ ಯೂಸ್ ಮಾಡಿದ್ದೀನಿ. ಸಕ್ಕತ್ತಾಗಿದೆ ಫಾಕ್ಸ್ ಸ್ಟೈಲು, ಸಿಕ್ಕಾಪಟ್ಟೆ ಗ್ಲೋಯಿಂಗ್ ಅನಿಸ್ತದೆ ನನಗೆ. ಸೊ ಬೇಕಿದ್ರೆ ಟ್ರೈ ಮಾಡಿ. ಕ್ವೆಂಚು ಚೆನ್ನಾಗಿದೆ, ಗ್ಲೋ ಸನ್ಸ್ಕ್ರೀನ್ ಅಂತ ಇದೆ, golden hour gold glow suns sunscreen S P F fifty. So prevents tan and boost glow, vitamin C niacinamide ಇದೆ. ಸೊ I think ನನಗೆ ಬೇಕಾದ ಎಲ್ಲನೂ ಇದರಲ್ಲೇ ಇದೆ. ಸೊ ನೀವು ಬೇಕಾದ್ರೆ ಟ್ರೈ ಮಾಡಿ. ನಂಗಿದು ಸೇಮ್ ಆ್ಯಸ್ ಲೈಕ್ ಬೆಲ್ಲ ಬಿಟ್ಟದು ಒಂದು ಡೇ ಟು ಮೆನ್ ಅಂತ ನಾನು ನಿಮ್ಗೆ ತೋರಿಸಿದ್ದೆ ಅನ್ಸುತ್ತೆ ಲಾಸ್ಟ್ ಟೈಮು. ಸೇಮ್ ಅದೇ ಥರನೇ ಇರೋದು ಇದೂ. Smell same similar, very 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 similar actually. Brand ಇದು ಯಾವುದೋ ಒಂದು ಫೇಸಸ್ ಕೆನಡಾದ ಕಳಿಸ್ಕೊಟ್ಟಿದ್ದಾರೆ. Let me try. ಇದ್ರ ಮೇಲೆ ಇನ್ನೊಂದು ಲಿಪ್ಸ್ಟಿಕ್ ಹಾಕೋಣ.
ನಾನು ಸಿಕ್ಸ್ ತರ್ಟಿಗೇನೋ ಅಲಾರಾಮ್ ಇಟ್ಕೊಂಡಿದ್ದು. ನಾನು ಸಿಕ್ಸ್ ತರ್ಟಿ ಸೆವೆನ್ಗೆ ಇಟ್ಟಿದ್ದೆ. ಅರ್ಲಿ ಮಾರ್ನಿಂಗ್ ಮಲ್ಕೊಂಡು ಎದ್ದು ಮತ್ತೆ ಮಲ್ಕೊಂಡ್ನಲ್ಲ ಅವಾಗ ಮತ್ತೆ ನನ್ನ ಕೈಲಿ ಎದ್ದೊಳಕ್ಕೆ ಆಗ್ತಿಲ್ಲ. ಸೆವೆನ್ ಫಾರ್ಟಿ ಫೈವ್ಗೇನೋ ಅಲಾರಾಮ್ ಇಟ್ಕೊಂಡು ಬೇಗ ಬೇಗ ಎದ್ದು ಹೆಂಗೋ ನೈಟೇ ಪ್ರಿಪೇರ್ ಮಾಡಿ ಇಟ್ಟಿದ್ದೆ ಸಾಂಬಾರೆಲ್ಲ. ಸೊ ಇವಾಗ ಎಂಥ ತಲೆನೋವಿಲ್ಲ ನನಗೆ, ಅದಕ್ಕೇ ಆರಾಮಾಗಿದ್ದೆ. ಸೊ ರೈಸ್ ಮಾತ್ರ ಮಾಡಿಕೊಂಡೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಅಂತ ಏನಂತ ತಿನ್ನಬೇಕು ಅಂತ ಏನಿಲ್ಲ ನನಗಿವತ್ತು. Let's see. Next ಬಂದು ತುಂಬ ದಿನ ಆದಮೇಲೆ I am drinking this juice, ಬೂದ್ಗುಂಬಳಕಾಯಿ juice. ಇದು ಹೆಂಗಿರುತ್ತಂದರೆ ನೀರಿನ ಇನ್ನೊಂದು ರೂಪ ಏನಾರು ಇದ್ದರೆ ಅದು ಹೆಂಗಿರುತ್ತಲ್ಲ ಹಂಗಿರುತ್ತೆ. ನನ್ನ ಬಾಕ್ಸ್ ಪ್ಯಾಕ್ ಮಾಡ್ಕೋಬೇಕು. I mean pack ಆಗಿದೆ, ಜಸ್ಟ್ ಎತ್ತಿಕ್ಕೋತೀನಿ ಅಷ್ಟೆ. ರೈಸ್. ಆಧಾರ್ ಕಾರ್ಡ್. ಸಿಕ್ಕಾಪಟ್ಟೆ ಚಳಿ ಇದೆ ಆಚೆಗಡೆ. I don't know.
ಎರಡು ಅಕೌಂಟ್ ಇದೆಯಾ ಆಂಟಿ? ಹ್ಞೂ ಹ್ಞೂ ನಾನೇ ಅಂಗಡಿಯಲ್ಲೇ ಇಲ್ಲ ಕರೆಕ್ಟಾಗಿ, ಯಾಕಂದರೆ ನನಗೆ ಅತ್ತೆ ಹುಷಾರಿಲ್ಲಲ್ಲ, ಹೋಗೋದು ಬರೋದೆಲ್ಲ. ಮತ್ತೆ ಬಟ್ ಬರುತ್ತೆ ಒಂದು ಫೋರ್ ಒಂದು ಫೋರ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆದರೆ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಸಣ್ಣದು. ಸಾಕಲ್ಲ?
ಇಲ್ಲೊಂದು ಶೇಪ್ ಕೊಟ್ಬಿಡಿ ಆಂಟಿ, ಈ ಸೈಡಲ್ಲಿ ಎಕ್ಸ್ಟ್ರಾಸ್ ಇದೆಯಲ್ಲ.
ಮೇಲೆ ತೆಗಿಲ್ಲ.
ಹಾಂ, ಇಲ್ಲಲ್ಲ, ಇದು.
ಅದೇ.
ಇನ್ನು ಇಲ್ಲೊಂದು ಎರಡು ಕೂದಲು.
ಗಣೇಶ ಹಬ್ಬ ಇನ್ನೂ ಒಂದು ತಿಂಗಳದ, ಎಷ್ಟು ಬೇಗ ಗಣೇಶ ಎಲ್ಲ ಬಂದ್ಬಿಟ್ಟಿದೆ ನಮ್ಗೆ. ಸೊ ಕ್ಯೂಟ್. ಸೊ ನಾನೀಗ ಬಂದು ಫ್ರೆಶ್ ಅಪ್ ಆಗಿದ್ದಾಯಿತು ಮನೆಗೆ. ಆ್ಯಂಡ್ ತುಂಬ ಲೇಟ್ ಆಗಿದೆ ಆಲ್ರೆಡಿ. ಅದಕ್ಕೆ ಅಂತ ಹೇಳಿಬಿಟ್ಟು ಮ್ಯಾಗಿನ ಮಾಡಿಕೊಂಡು ತಿಂತಾ ಇದ್ದೀನಿ ಇವಾಗ ಸದ್ಯಕ್ಕೆ. ಜೊತೆಗೆ ಸೊ ಆಫೀಸಿಂದ ನಾನು ಬರಬೇಕಾದ್ರೆ ಒಂದೆರಡು ಮೂರು ಮಾವಿನ ಹಣ್ಣು ತೊಗೊಂಬಂದಿದ್ದೀನಿ, ಬ್ರೇಕ್ಫಾಸ್ಟ್ಗೆ ಏನಾರು ಇರಲಿ ಅಂತ ಹೇಳ್ಬಿಟ್ಟು. ಇದಕ್ಕೆ ತರ್ಟಿ ರುಪೀಸ್, ಹಾಫ್ ಕೆ ಜಿಗೆ ತರ್ಟಿ ರುಪೀಸ್ ತೊಗೊಂಡಿದ್ದಾರೆ. So this is the one. ನಾಳೆ ಬ್ರೇಕ್ಫಾಸ್ಟ್ ಇದನ್ನೇ ಮಾಡ್ಕೊಂಡು ಹೋಗ್ತೀನಿ. ಪಿ ಆರ್ ಪ್ಯಾಕೇಜಸ್ ಬಂದಿದೆ ಗೊತ್ತಾ? ನನಗೆ ಗೊತ್ತಿಲ್ಲ ಯಾವ್ದಾವ್ದು ಹೆಂಗೆ ಹಚ್ಕೋಬೇಕು ಅಂತ, ಬಟ್ ತುಂಬ ಲಿಪ್ಸ್ಟಿಕ್ಸ್ ಬಂದಿದೆ ಆ್ಯಕ್ಚುಲಿ. ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ. ಆಮ್, ಈ ಬ್ರ್ಯಾಂಡ್ ಜೊತೆ ಕೆಲಸ ಮಾಡಬೇಕಂತ ಇಷ್ಟ ಇತ್ತು, ಸಮ್ how god ದಾರಿ ತೋರಿಸಿದ್ದಾರೆ. So thank you so much for the opportunity, first of all. And ಒಂದು ನಾಲ್ಕು ಥರನೂ ಮೂರು ಥರ ಲಿಪ್ಸ್ಟಿಕ್ಸ್ ಇದೆ ಇದ್ರಲ್ಲಿ, ಆಯಿತಾ? ಒಂದು ಫೌಂಡೇಶನ್ ಇದೆ, ಆಮೇಲೆ ಇದು ಕಾಜಲ್ ಇದೆ, ಆ್ಯಂಡ್ ಸ್ಟ್ರೋಬ್ ಕ್ರೀಮ್ ಅಂತ ಇದೆ, ಪ್ಲಸ್ ಅದೇ ಎರಡು ಥರ rose cree I mean strobe creams ಕೊಟ್ಟಿದ್ದಾರೆ. And these are the lipsticks, and ಒಂದು ಫೌಂಡೇಶನ್ ಕೂಡ ಇದೆ. These are the, ಇದು ಫೌಂಡೇಶನ್. ಸೊ ಇಷ್ಟು ಪ್ಯಾಕೇಜ್ ಇವತ್ತು ಬಂದಿರೋದು ನನಗೆ. ಆ್ಯಂಡ್ ಸದ್ಯಕ್ಕೆ ತಿಂದ್ಬಿಟ್ಟು ನಾನು ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ, ಓಕೆನಾ? Lip balm.
ಇದು ಬೇಡ ಅನಿಸುತ್ತೆ, ಬೇರೆದು ಹಾಕೋತೇನೆ, ಇದನ್ನು ಹಾಕೋತೇನೆ ಇವತ್ತು. ಇವತ್ತಂತೂ ತುಂಬಾ ಕೆಲಸ ಗೈಸ್, ಸಿಕ್ಕಾಪಟ್ಟೆ ಕೆಲಸ ಇತ್ತು. ಜಾಸ್ತಿ ಆಚೆ ಓಡಾಡೋದು, ಕಸ್ಟಮರ್ ಪ್ಲೇಸು, ಹಂಗೆ ಹಂಗೆ ನಿಜ ಟಯರ್ಡ್ ಆಗೋಯ್ತು ಇವತ್ತು ನನಗಂತೂ. ನಾನು ಒಂದು ಎರಡು ಮೂರು ಸಲ ಹೋಗಿದ್ದ ಜಾಗಕ್ಕೆ ಹೋಗಿದ್ದೀನಿ ಇವತ್ತು, ಕೆಲಸ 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 ಅಂತ. ಬಟ್ ನನ್ನ ಕೊಲೀಗ್ ಪಾಪ ಸ್ವಲ್ಪ ಹೆಲ್ಪ್ ಮಾಡಿದ್ರು ಆ್ಯಕ್ಚುಲಿ ಇವತ್ತು. ಸೊ ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಬಾಡಿ ಲೋಷನ್, because ತುಂಬ ಓಡಾಡಿರ್ತೀವಲ್ಲ ಆಚೆ ಎಲ್ಲ, ಸಾಕಷ್ಟು ಟ್ಯಾನ್ ಆಗಬಾರ್ದು ಅಂತ. ಟ್ಯಾನ್ ಇವಾಗೇನು ಆಗಲ್ಲ, ಸ್ಟಿಲ್ ಇರೋದನ್ನ ಸ್ವಲ್ಪ ರಿಮೂವ್ ಮಾಡಬೇಕಲ್ವ, ಅದಕ್ಕೋಸ್ಕರ. ಕಾಲ್ಗೂ ಕೂಡ ಹಚ್ಕೊಳ್ಳೋದು ಮರಿಬೇಡಿ. ಇಡೀ ದಿನ ಶೂ ಹಾಕ್ಕೊಂಡು ಒದ್ದಾಡ್ಕೊಂಡಿರ್ತೀವಿ, ಸೊ ಅದನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕಲ್ಲ. ಆಯಿಲು ಇವಾಗ ಅಪ್ಲೈ ಮಾಡಲ್ಲ. ಫ್ಲ್ಯಾಕ್ಸೀಡ್ ಜೆಲ್ಲು ಸರಿಯಾಗಿ ನಾನು ಯೂಸ್ ಮಾಡ್ದಲೆ ಒಂಥರ ಆಗಿಬಿಟ್ಟಿದೆ, ಬಿಸಾಕ್ದೆ. ಜೊತೆಗೆ ಆಯಿಲಿಂಗ್ ಅರ್ಲಿ ಮಾರ್ನಿಂಗ್ ಎದ್ದು ಮಾಡ್ಕೋತೀನಿ, ಸದ್ಯಕ್ಕೇನು ಮಾಡಲ್ಲ ಇವಾಗ. ಸ್ವಲ್ಪ ಶಾಪಿಂಗ್ ಮಾಡೋದಿದೆ ನಮಗೆ, ಏನಕ್ಕೆ ಅಂತ ಅಪ್ಕಮಿಂಗ್ ಡೇಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಯಾ ನೋಡಿದ್ರಲ್ಲ ಇಡೀ ದಿನ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಕೆಲವೊಂದು ಆಫೀಸ್ ನೈನ್ ಟು ಸಿಕ್ಸ್ ನಾನು ಏನೋ ತೋರಿಸಲ್ಲ, so just morning and evening ನನ್ನ ದಿನಚರಿ ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸಿದ್ದೀನಿ. ಸ್ವಲ್ಪ ನನ್ನ ವೀಡಿಯೋನ ನಿಮಗೆ ಇನ್ಸ್ಪೈರ್ ಸಿಕ್ಕಿದ್ರೆ ಇನ್ಸ್ಪೈರ್ ಆಗಿದ್ರೆ, ಮೋಟಿವೇಶನ್ ಸಿಕ್ಕಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ವಾಚ್ ಮಾಡ್ತೀರಿ. ನನ್ನ ವೀಡಿಯೋಗೋಸ್ಕರ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಅನ್ನೋಕ್ಕಿಂತ ಕೆಲವೊಬ್ಬರು ತುಂಬಾ ವೆಯ್ಟ್ ಮಾಡ್ತಿರ್ತಾರೆ. ಮನಸಾರೆ ನಿಮಗೆ ತುಂಬ ತುಂಬ thank you and God bless you. ನಿಮ್ಮೆಲ್ರಿಗೂ ತುಂಬ ತುಂಬ ಒಳ್ಳೇದಾಗಲಿ. ಆ್ಯಂಡ್ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾ, ಸಿಗ್ತೀನಿ ನನ್ನ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಕೀಪ್ ಸ್ಮೈಲಿಂಗ್, ಕೀಪ್ ರಾಕಿಂಗ್. ನಂಗೆ ಸ್ವಲ್ಪ ಟಯರ್ಡ್ ಆಗಿದೆ because ಸಾಕಷ್ಟು ಕೆಲಸ ಇತ್ತು ನಂದು, ಅದಕ್ಕೋಸ್ಕರ. ಆ್ಯಂಡ್ then okay, ಒಂದು ಹೇಳ್ಬಿಡ್ತೀನಿ ನಿಮಗೆ.
ಸೊ ಫೈನಲಿ ಟಿಕೆಟ್ ಎಲ್ಲ ಬುಕ್ ಮಾಡಿಸ್ಕೊಂಡು ಇವತ್ತು ಬಂದೆ, because travelling ಇದೆ. ಆ, ಎಲ್ಲಿಗೆ ಏನು ಕತೆ ಅಂತೆಲ್ಲ ಹೇಳ್ತೀನಿ ಮುಂದಿನ ದಿನಗಳಲ್ಲಿ. ಸೊ ನಿಮ್ಗೆ ಗೊತ್ತಾಗುತ್ತೆ, ಅಫ್ಕೋರ್ಸ್ ನಿಮ್ಗೆ ಗೊತ್ತಾಗುತ್ತೆ. So let's travel. And ಈ ಎರಡು ಪ್ಲೇಸ್ ನಂಗೆ ತುಂಬ ಇಷ್ಟ ಆಗಿರುವಂಥ ಜಾಗಕ್ಕೆ ಹೋಗ್ತಿದ್ದೀನಿ. ಸೊ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಮಾತಾಡೋಣ. ಸೊ ಶೇರ್ ಮಾಡೋಣ, ತುಂಬ ವಿಚಾರ ಮಾತಾಡೋದಿದೆ ಈ ಟ್ರಾವೆಲಿಗೆ ರಿಲೇಟೆಡ್ ಆಗಿ. ಸೊ ಗುಡ್ ನೈಟ್ ನಿಮ್ಮೆಲ್ರಿಗೂ, ಸಿಗ್ತೀನಿ ನಾನು ಮುಂದೆ ವ್ಲಾಗಲ್ಲಿ. ಬಾಯ್.